ಮುಂದಿನ ದಿನಗಳಲ್ಲಿ ಕೊಡಗು ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆ ಇದ್ದು, ಸರ್ಕಾರವು ಗಮನ ಹರಿಸಬೇಕೆಂದು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಮುಖ್ಯಮಂತ್ರಿಗಳೊಂದಿಗೆ ಮನವಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿಯಾದ ಡಾಕ್ಟರ್ ಮಂತರ್ಗೌಡ ಜಿಲ್ಲೆಯ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚಿಸಿದರು. ಈ ವೇಳೆ ಸಿಎಂ ಕೂಡ ಕೊಡಗಿನಲ್ಲಿ ಮಳೆ ಪರಿಸ್ಥಿತಿ, ಹಾರಂಗಿ ನೀರಿನ ಮಟ್ಟ, ಹಾನಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಮುಂದಿನ ವಾರ ಹೆಚ್ಚಿನ ಮಳೆಯಾಗುವ ಸಾಧ್ಯತೆಯ ಬಗ್ಗೆ ಹವಾಮಾನ ಇಲಾಖೆ ಮಾಹಿತಿ ನೀಡಿರುವುದರಿಂದ ಮುನ್ನೆಚ್ಚರಿಕೆ ಕ್ರಮ ಹಾಗೂ ಸಂಭಾವ್ಯ ಅಪಾಯವನ್ನು ತಡೆಗಟ್ಟುವ ಬಗ್ಗೆ ಸರ್ಕಾರದ ನೆರವು ಬೇಕೆಂದು ಡಾಕ್ಟರ್ ಮಂತರ್ಗೌಡ ಮನವಿ ಮಾಡಿದರು.
ಬೆಳಗ್ಗೆ welcome sir. ಮಳೆ ಎಲ್ಲ ಜೋರ ಸರ್. ನಿನ್ನೆ ಒಂದು ಸ್ವಲ್ಪ ಇತ್ತು ಸರ್, ಬಟ್ ಆ ಮಟ್ಟಕ್ಕೆ ಏನಿಲ್ಲ ಸರ್. ಟುಮಾರೋ ಟು ಒನ್ ವೀಕಿಗೆ ಫೋರ್ಕಾಸ್ಟ್ ಜಾಸ್ತಿ ಇದೆ ಸರ್. ಬಟ್ ಲಾಸ್ಟ್ ವೀಕ್ ಒಂದು ಇಪ್ಪತ್ತೇಳನೇ ತಾರೀಕಿಗೆ we had four inches sir only sir. ಮಡಿಕೇರಿಯಲ್ಲಿ ಜಾಸ್ತಿ, ಸೌತ್ ಕೂರ್ಗಲ್ಲೂ ಜಾಸ್ತಿ ಆಯ್ತು ಸರ್. ಬಟ್ ಆ ಮಟ್ಟಕ್ಕೆ ಕೊಚ್ಚೋಗಂತ ಪರಿಸ್ಥಿತಿ ಏನಿಲ್ಲ ಸರ್. ಇನ್ನು ಹಾರಂಗಿಗೆ ಇದೆ ಸರ್, ಒಂದು ನಾಲ್ಕು ನಾಲ್ಕೈದು ಅಡಿ ಅಷ್ಟೇ. ಇನ್ನೊಂದು ಇನ್ನೊಂದು ಈ ವಾರದಲ್ಲಿ ತುಂಬಿರ್ತದೆ ಸರ್. ಬೆಳಗ್ಗೆ ಸಿಗ್ತೀನಿ ಸರ್.
ಕಳೆದ ನಾಲ್ಕೈದು ದಿನಗಳಿಂದ ಮಳೆ ಬಿರುಸಾಗಿದ್ದರೂ ಕೊಂಚ ತಗ್ಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಮತ್ತೆ ಮಳೆ ಬಿರುಸುಗೊಳ್ಳುವ ಸಾಧ್ಯತೆ ಇದೆ ಎಂದು ಡಾಕ್ಟರ್ ಮಂತರ್ಗೌಡ ತಿಳಿಸಿದರು. ರಾಜ್ಯ ಸರ್ಕಾರವು ಸಾಧ್ಯವಿರುವ ಎಲ್ಲ ನೆರವನ್ನು ಕೊಡಗು ಜಿಲ್ಲೆಗೆ ನೀಡಲಿದ್ದು, ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಮುಖ್ಯಮಂತ್ರಿಗಳು ಅಭಯ ನೀಡಿದ್ದಾರೆ.